ಚಂದಾವರದ ಶ್ರೀ ಹನುಮಂತ ದೇವಾಲಯವು ಆಂಜನೇಯ ಕ್ಷೇತ್ರಗಳಲ್ಲಿ ವಿಶೇಷವೆನ್ನಲು ಒಂದು ಬಹುಮುಖ್ಯವಾದ ಕಾರಣವಿದೆ. ಇಲ್ಲಿ ಎರಡು ಮೂರ್ತಿಗಳಿವೆ. ಒಂದು ಮೂಲ ಮೂರ್ತಿ, ಇನ್ನೊಂದು ಸಿಕ್ಕಿದ ಮೂರ್ತಿ. ಮೂಲ ಮೂರ್ತಿಯೊಂದಿಗೆ ಸಿಕ್ಕಿದ ಮೂರ್ತಿಯನ್ನಿಟ್ಟು ಇಲ್ಲಿ ಪೂಜಿಸಲಾಗುತ್ತಿದೆ. ವಿಶೇಷವೆಂದರೆ ಈ ಎರಡೂ ಮೂರ್ತಿಗಳು ಚರಮೂರ್ತಿಗಳು, ಸ್ಥಿರ ಮೂರ್ತಿಗಳಲ್ಲ. ಮೂಲ ಮೂರ್ತಿಯು ದೇವಾಲಯದ ಒಳಗಿದ್ದರೆ ಸಿಕ್ಕಿದ ಮೂರ್ತಿಯು ಸವಾರಿ ಮೂರ್ತಿಯಾಗಿ ಹೆಚ್ಚಿನ ಪ್ರಾಧಾನ್ಯತೆ ಪಡೆದಿದೆ. ನೀವು ಇಲ್ಲಿ ನೋಡುತ್ತಿರುವುದು ಸವಾರಿ ಮೂರ್ತಿ. ಈ ಮೂರ್ತಿಗೆ ಹೂವು ಹಾಗೂ ಆಭರಣಗಳ ಅಲಂಕಾರ ಮಾಡುವುದು ವಿಶೇಷ. ಸವಾರಿ ಮೂರ್ತಿಯು ಕಾರ್ತಿಕ ದೀಪೋತ್ಸವದ ನಂತರ ಚಂದಾವರ ಸೀಮೆಯನ್ನು ಸುತ್ತುತ್ತಾ ಆಷಾಢ ಶುದ್ಧ ನವಮಿಯ ದಿನ ಕ್ಷೇತ್ರಕ್ಕೆ ಮರಳುವುದು ಪದ್ಧತಿ. ಜನರ ನಡುವೆಯೇ ಇದ್ದು ಇಷ್ಟಾರ್ಥಗಳನ್ನು ಪೂರೈಸುವ ಈ ಸವಾರಿ ಮೂರ್ತಿಯು ವಡಗೇರಿಯ ಹಾಲಕ್ಕಿಗಳಿಗೆ ವನ್ನಳ್ಳಿಯ ಸಮುದ್ರ ಸೇರುವ ಹೊಳೆಯ ಪಕ್ಕದಲ್ಲಿ ಸಿಕ್ಕಿದ್ದು. ಸುಮಾರು 400 ವರ್ಷಗಳ ಹಿಂದೆ ವಡಗೇರಿಯ ಗೌಡರ ಕುಟುಂಬದ ಹೆಂಗಸರು ಹುಲ್ಲನ್ನು ತರಲು ವನ್ನಳ್ಳಿಗೆ ಹೋಗಿದ್ದರಂತೆ. ಆಗ ಹುಲ್ಲನ್ನು ಕತ್ತರಿಸುವಾಗ ಕತ್ತಿಯ ತುದಿಗೆ ಏನೋ ತಾಕಿದ ಶಬ್ದ ಕೇಳಿ ನೋಡಲಾಗಿ ಅಲ್ಲಿ ಈ ಮೂರ್ತಿ ಇರುವುದು ಕಂಡರಂತೆ. ಅದನ್ನು ಅವರ ಮನೆಯ ಮಕ್ಕಳು ಆಟ ಆಡುವಾಗ ಭತ್ತದ ಕಣಜದಲ್ಲಿ ಹಾಕಿದ ತಕ್ಷಣ ಅದು ಉಕ್ಕಲು ಪ್ರಾರಂಭವಾಗಿ ಪವಾಡವೇ ನಡೆಯಿತಂತೆ. ಮುಂದೆ ಈ ಘಟನೆಯೇ ಚಂದಾವರದಲ್ಲಿ ಒಂದು ದೊಡ್ಡ ದೇವಾಲಯವಾಗಿ ಪರಿವರ್ತನೆ ಹೊಂದುವಂತಾಯಿತು. ಇದನ್ನು ಸಮರ್ಥರಿಂದ ಉದ್ಘಾಟಿಸಿದ ಕೆಲವೇ ದಿನಗಳಲ್ಲಿ ಛತ್ರಪತಿ ಶಿವಾಜಿಯ ಆಗಮನವೂ ಆಗಿತ್ತು ಎಂಬ ಉಲ್ಲೇಖವಿದೆಯಂತೆ. ಹೀಗೆ ಚಂದಾವರ ಹನುಮಂತನ ಬಗೆಗಿನ ಇನ್ನೂ ಆಸಕ್ತಿಕರ ವಿಚಾರಗಳನ್ನು ಮುಂದಿನ ಭಾಗ 2ರಲ್ಲಿ ನೋಡೋಣ.